ಬುಡ್ಡಿದೀಪ ಸಾಂಸ್ಕೃತಿಕ ಸಂಘಟನೆ ಆಶ್ರಯದಲ್ಲಿ ಕೋಲಾರದಲ್ಲಿ ನಡೆದ ನೆಲಗಮಲು ಮಕ್ಕಳ ನಾಟಕೋತ್ಸವಕ್ಕೆ ಬೆಂಗಳೂರು ಕೇಂದ್ರ ವಲಯದ ಐಜಿಪಿ ರವಿಕಾಂತೇಗೌಡ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಅಕ್ರಂ ಪಾಷ, ರಂಗಕರ್ಮಿ ಕೋಟಿಗಾನಹಳ್ಳಿ ರಾಮಯ್ಯ, ಚಿತ್ರನಟ ಚೇತನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರಂಗಕರ್ಮಿ ಹಾಗೂ ಹಿರಿಯ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ರಚಿಸಿ ನಿರ್ದೇಶನ ಮಾಡಿರುವ ಹಕ್ಕಿ ಹಾಡು ಹಾಗೂ ಗಾದೆ ಗುರಕ್ಕ ಸೇರಿದಂತೆ 4 ನಾಟಕಗಳನ್ನು ಶಾಲಾ ಮಕ್ಕಳು ಪ್ರದರ್ಶಿಸಿದರು.
ನಿಧಾನ ಮಕ್ಳ, ನಿಧಾನ. ಬನ್ರಿ ಮಕ್ಳ, ಕತೆ ಹೇಳ್ತೀನಿ. ಒಂದ್ ಹಕ್ಕಿ ತನ್ ಗೂಡ್ ಕಟ್ಟಿತ್ತು. ಒಂದಿನ ಏನಾಯ್ತು ಗೊತ್ತಾ ಮಕ್ಳ? ಏನಾಯ್ತು? ಆ ಹೋಯ್ತು. ಹುಡುಕ್ತಾ ಹುಡುಕ್ತಾ ಹೋಯ್ತು.
ನಾನು
ಈ ವೇಳೆ ಬೆಂಗಳೂರು ಕೇಂದ್ರ ವಲಯದ ಐಜಿಪಿ ರವಿಕಾಂತೇಗೌಡ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಹಾಗೂ ತರಬೇತಿ, ಪ್ರೋತ್ಸಾಹ ದೊರೆತರೆ ತಮ್ಮಲ್ಲಿರುವ ಕಲೆಯನ್ನು ಅಭಿವ್ಯಕ್ತಗೊಳಿಸುತ್ತಾರೆ ಎಂದರು.
ಬಹಳ ಸಂತೋಷದಿಂದ ನಾವೆಲ್ಲ ಯೋಚನೆ ಮಾಡ್ತೀವಿ, ಬಹಳಷ್ಟು ನಮ್ಮ ಮಕ್ಕಳು ಸರಿಯಾದ ತರಬೇತಿ ಇದ್ರೆ, ಸರಿಯಾದ ಮಾರ್ಗ ತೋರಿಸಿದ್ರೆ ಇವತ್ತು ಹಾಟ್ಪುಟ್ ಇಂಗ್ಲಿಷ್ನ ಮೀರಬಲ್ಲರು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಇತಿಹಾಸ ಸಾಹಿತ್ಯ ಓದಿರೋರು ಇಂಥವರಿಗೆ ಆ
ಚಿತ್ರನಟ ಚೇತನ್, ಕೋಲಾರದಲ್ಲಿ ಚಳುವಳಿಗಳು ಮತ್ತು ರಂಗಭೂಮಿಯ ಪಯಣದ ಜೊತೆ ಜೊತೆಯಾಗಿ ಸಾಗಿದೆ.
ಸಮಾಜದ ಬೇರೆ ಬೇರೆ ದೃಷ್ಟಿಕೋನ ನೋಡಬಹುದು, ಆ ಸಮಾಜದ ಸಮಸ್ಯೆಗಳಿಗೂ ಸಹ ಪರಿಹಾರ.
ಕಲೆಯಿಂದ ದೇಶ ಹಾಗೂ ಸಮಾಜವನ್ನು ಕಟ್ಟಬಹುದು ಎಂದರು.
ಸೊ ಇಂಥ ಒಂದು ರಂಗಭೂಮಿ ಅಧ್ಯಯನ ಮಾಡ್ತಾ ಇರೋದು, ಎಲ್ಲರಿಗೂ ಹೇಳ್ಕೊಡ್ತಾ ಇರೋದು ಬಹಳ ಅದ್ಭುತ ಕೆಲಸ. ಮತ್ತೆ ಕೋಲಾರದಲ್ಲೂ ನಮಗೆ ಭಾಷೆಯ ಸಾಮರಸ್ಯ ಇದೆ. ಆ ಭಾಷೆಯ ಸಾಮರಸ್ಯದ ನಡುವೆ ಒಂದು ಹೋರಾಟ ಕಿಚ್ಚಿದೆ, ಗೋಕಾಕ್ ಚಳವಳಿ. ಸೊ ಆ ನಿಟ್ಟಿನಲ್ಲಿ ರಂಗಭೂಮಿ ಮತ್ತೆ ಹೋರಾಟ ಎರಡು ಜೊತೆ ಜೊತೆಗೆ ಹೋಗ್ತವೆ. ಆ ಎರಡನ್ನು ಮುಂದುವರಿಸ್ತಿರೋದು ರಾಮಯ್ಯ ಸರ್.
ಯಾಕೆಂದರೆ ಮಕ್ಕಳು ಟಿವಿಗಳ ಮುಂದೆ, ಮೊಬೈಲ್ ಫೋನುಗಳಲ್ಲಿ ಪೂರ್ತಿಯಾಗಿ ಮುಳುಗಿರೋದ್ರಿಂದ ಈ ಶಿಬಿರಗಳಲ್ಲಿ ಬರೋ ಮಕ್ಕಳು ಎಷ್ಟೋ ದಿನಗಳ ಕಾಲ ಅವರು ಹೆಚ್ಚು ಕಮ್ಮಿ 20 ದಿನಗಳ ಕಾಲ ಅವರು ಮೊಬೈಲನ್ನು ಮುಟ್ಟಲ್ಲ, ಜೊತೆಗೆ ಟಿವಿಯನ್ನು ನೋಡೋ ಅವಕಾಶ ಇಲ್ಲ.
ರಂಗಕರ್ಮಿ ಹಾಗೂ ಹಿರಿಯ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ, ನೆಲಗಮಲು ನಾಟಕೋತ್ಸವದಲ್ಲಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೋಡಬೇಕೆನ್ನುವ ಉದ್ದೇಶದಿಂದ ನಾಟಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ನಾಟಕೋತ್ಸವದಿಂದ ಮಕ್ಕಳಲ್ಲಿ ಕಲ್ಪನೆ, ತಿಳುವಳಿಕೆ, ಸೃಜನಶೀಲತೆ ಹೆಚ್ಚಾಗುವುದರೊಂದಿಗೆ ಬೌದ್ಧಿಕ ಸಾಮರ್ಥ್ಯವೂ ಹೆಚ್ಚಾಗಲಿದೆ ಎಂದರು.
ಬೆಳಗ್ಗೆ 7:30ಯಿಂದ ಎಲ್ಲರೂ 8 ಗಂಟೆಯಿಂದ ಹಿಡಿದು ರಾತ್ರಿ 7 ಗಂಟೆವರೆಗೂ ಕೂಡ ಮಕ್ಕಳು ಇಲ್ಲಿ ನಾಟಕ ಕಲಿಯೋದ್ರಲ್ಲಿ ಮತ್ತು ಇನ್ನಿತರೆ ಜ್ಞಾನಶಿಸ್ತುಗಳನ್ನು ಕಲಿಯೋದ್ರಲ್ಲಿ ಕಲಿತಾ ಇದ್ದಾರೆ. ಈ ನಾಟಕೋತ್ಸವ ಭಾಳ ಅಪರೂಪವಾಗಿದೆ ನಮ್ಮ ನೆಲದಲ್ಲಿ.